ಇದೇನಾ ಮೈಲಾರಪ್ಪನ ಕುದುರೆ? ಹೌದಾ? ಓಕೆ.
ನೋಡಿ ಸ್ವಾಮಿ, ನಾವಿರೋದು ಹೀಗೆ.
ಎಸ್, ಈ ಒಂದು ಮೈಲಾರ ದೇವಸ್ಥಾನದ ಒಂದು ಕಾರಣಿಕಕ್ಕೆ ಬಂದಾಗ ಈ ತರ ಒಂದು ಪದ್ಧತಿನ ನೋಡಿದ್ವಿ. ಇದೇನು ಅಂತ ಇಲ್ಲಿ ಬಂದಿರೋಂತ ಭಕ್ತಾದಿಗಳ ತಿಳ್ಕೊಳ್ಳೋಣ. ಆಂಟಿ, ಇದು ಏನು ಅಂತ ತಿಳಿಸ್ಕೊಡ್ತೀರಾ? ಇದೇನಕ್ಕೆ ಈ ತರ ಕಟ್ಟಿದೀರಾ ಅಂತೇಳಿ?
ಇದು ಏನೋ ನಮ್ದು ನಮ್ ಮನ್ಸ್ನ್ಯಾಗ ಇದ್ದದ್ದು ಆಸೆ ಒಂದ್ ಸ್ವಲ್ಪ ಈಡೇರ್ಲಿ ಅಂತ ಈ ವರ್ಷದ ಕಾಣಿಕ.
ಅಂದ್ರೆ ನೀವು ಹೊಸ ಮನೆ ಕಟ್ಬೇಕು ಅಂತೆಲ್ಲ ಇರುತ್ತೆ, ಅದ್ರ ಬಗ್ಗೆ ಈ ತರ ಮಾಡಿರ್ತೀರಾ ಅಂತೇಳಿ.
ಮುಂದ್ ವರ್ಷ ಚೆನ್ನಾಗ್ ಆಗ್ಲಿ ಅಂತ ನಮ್ ಹಾ ಹಾ
ಹೌದಾ? ಸರಿ ಸರಿ, ಆಯ್ತು.
ಮುಂದ್ ವರ್ಷ ಮನಿ ಆಗ್ಲಿ ಅಂತ ಬೇಡಿಕಂತೇವೆ. ಮನಿ ಅಂತ ಅಲ್ರಿ, ಏನಾದ್ರೂ ಆಗ್ಲಿ, ಒಟ್ಟು ನಮ್ದು ಈ ಆಸೆ ಈಡೇರ್ಲಿ ಅಂತ.
ಹಾ, ನಾವು ಮೈಲಾರಕ್ಕೆ ಬಂದು ಇವತ್ತಿಗೆ ಎರಡು ದಿವಸ ಆಯ್ತು. ಅದರಲ್ಲೂ ಕೂಡ ಇವತ್ತು ಕಾರ್ಣಿಕ ನಡೆಯುವಂತ ದಿವಸ. ಕಾರ್ಣಿಕಕ್ಕೆ ಹಲವಾರು ಜನ, ಲಕ್ಷಾಂತರ ಜನ, ಸಾವಿರಾರು ಜನ, ಕೋಟ್ಯಾಂತರ ಜನ ಬಂದಿರ್ತಾರೆ. ಅದರಲ್ಲೂ ಕೂಡ ಏಳು ಕೋಟಿ ಅಂತ ಸುಮ್ಮನೆ ಕರೆಯಲ್ಲ, ನಿಮಗೆ ಹಿಂದಿನ ವಿಡಿಯೋದಲ್ಲಿ ನೋಡಿದ್ರಲ್ಲ, ಅಷ್ಟು ಜನ ಸೇರಿರ್ತಾರೆ. ಅದರಲ್ಲೂ ಕೂಡ ಎರಡ್ ಸಾವಿರದ ಇಪ್ಪತ್ತೈದನೇ ವರ್ಷದ ಒಂದು ಕಾರ್ಣಿಕದ ಮಾತೇನಪ್ಪಾ ಅಂತಂದ್ರೆ, ತುಂಬಿದ ಕೊಡ ತುಳುಕಿತಲೆ ಪರಾಕ್ ಎಂಬ ಘೋಷಣೆ ಆಗಿರುತ್ತೆ. ಈ ಒಂದು ಏನೋ ತುಂಬಿದ ಕೊಡ ತುಳುಕಿತಲೆ ಪರಾಕ್ ಅಂತ ಏನೋ ಒಂದು ಘೋಷಣೆ ಇರುತ್ತೆ, ಏನೊಂದು ಮಾತಿರುತ್ತೆ, ಈ ಒಂದು ಕಾರ್ಣಿಕದ ಮಾತು. ಅದು ಈ ಎರಡ್ ಸಾವಿರದ ಇಪ್ಪತ್ತೈದನೇ ವರ್ಷದ ಒಂದು ಭವಿಷ್ಯವನ್ನ ನುಡಿತಾರೆ ಅಂತಾನೆ ಹೇಳ್ಬೋದು. ನೀವು ನೋಡ್ತಾ ಇದ್ದೀರಲ್ಲ, ಇಲ್ಲಿ ಇರುವಂತ ಸಾವಿರಾರು ಭಕ್ತಾದಿಗಳು ಈ ಒಂದು ಕಾರ್ಣಿಕನ ನೋಡೋದಕ್ಕೆ ಬಂದಿರುವಂತಹ ಭಕ್ತಾದಿಗಳು ಅಂತಾನೆ ಹೇಳ್ಬೋದು. ಓಕೆ, ಮುಂದಿನ ಒಂದು ಇಂಟ್ರೆಸ್ಟಿಂಗ್ ಆದ ವಿಡಿಯೋದಲ್ಲಿ ಸಿಗೋಣ. ಎಲ್ಲರಿಗೂ ಟೇಕ್ ಕೇರ್, ಬಾಯ್.